ಹಾಯ್, 20 ವರ್ಷಗಳು ಹಿಂದೆ ಹೋದರೆ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಮೊಬೈಲ್ನ ಬಳಕೆ ಅನ್ನೋದು ಗೊತ್ತಿರಲಿಲ್ಲ, ಮೊಬೈಲ್ ಕೂಡ ಯೂಸ್ ಮಾಡ್ತಿರಲಿಲ್ಲ. ಬಟ್ ಇವತ್ತು ಮೊಬೈಲ್ ಇಲ್ಲದೆ ಯಾವ ಒಂದು ಕೆಲಸಗಳು ಕೂಡ ನಡೀತಾ ಇಲ್ಲ, ಪಾರ್ಟ್ ಆಫ್ ಲೈಫ್ ಆಗಿಬಿಟ್ಟಿದೆ. ನಮ್ಮಲ್ಲಿ ಊಟ ಬಿಟ್ಟರು, ನಿದ್ದೆ ಬಿಟ್ಟರು, ನಮ್ಮ ಮನೆಯವ್ರು ಬಿಟ್ಟಿದ್ರು ಕೂಡ ಮೊಬೈಲ್ ಮಾತ್ರ ನಾವು ಬಿಟ್ಟಿಡೋದಕ್ಕೆ ಆಗ್ತಾ ಇಲ್ಲ. 20 ದಿನಗಳ ಕಾಲ ನಾವು ಮೊಬೈಲ್ನ ಯೂಸ್ ಮಾಡಿಲ್ಲ ಅಂತಂದರೆ ನಮ್ಮಲ್ಲಿ ಏನೆಲ್ಲ ಒಂದು ಚೇಂಜಸ್ ಕಾಣಿಸ್ಬೋದು? ಮೊದಲನೇದಾಗಿ ಈ ಒಂದು ಟವರ್ ನೆಟ್ವರ್ಕಿಂದ ಆಗುವಂಥ ರೇಡಿಯೇಷನ್ಸ್ ಎಫೆಕ್ಟಿಂದ ನಮ್ಮ ಬ್ರೈನ್ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಎರಡನೇದಾಗಿ ನಮ್ಮ ಕಣ್ಣಿಗೆ ಈ ಒಂದು ಬ್ಲೂ ರೇಸಿಂದ ಆಗುವಂಥ ಪರಿಣಾಮಗಳು ಕಡಿಮೆ ಆಗುತ್ತೆ. ಮೂರನೇದಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಸೊ ಈ ಒಂದು ಮೂರು ಬೆನಿಫಿಟ್ನು ಕೂಡ ತೊಗೊಳ್ಬೋದು. ಆದರೆ ನಾವು ಪ್ರತಿದಿನ ಮೊಬೈಲ್ನ ಎಷ್ಟು ಗಂಟೆಗಳ ಕಾಲ ಯೂಸ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗಬೇಕಂತಂದರೆ ನಮ್ಮ ಸೆಟ್ಟಿಂಗ್ಸಲ್ಲಿ ಡಿಜಿಟಲ್ ವೆಲ್ ಬೀಯಿಂಗ್ ಅಂತ ಒಂದು ಟೂಲ್ಸ್ ಇರುತ್ತೆ. ಅಲ್ಲಿ ಸ್ಕ್ರೀನ್ ಟೈಮಿಂಗ್ಸ್ನ ತೋರಿಸುತ್ತೆ, ಎಷ್ಟು ದಿನ ಎಷ್ಟು ಗಂಟೆಗಳು ನಾವು ಮೊಬೈಲ್ನ ಯೂಸ್ ಮಾಡ್ತಿದ್ದೀವಿ ಅಂತ. ಸೊ ಇಲ್ಲಿ 20 ವರ್ಷಗಳ ಹಿಂದೆ ಇಳದಿರೋಂಥ ಒಂದು ಮೊಬೈಲ್ಸ್ನ 20 ದಿನಗಳ ಕಾಲ ನಾವು ಬಿಟ್ಟು ಬದುಕ್ತೀವಿ, ಓಕೆ ನಮ್ಮ ಕೆಲಸ ಸಾಧ್ಯ ಇದೆ ಇವತ್ತಿಗೆ ಅನ್ನುವಂಥವ್ರು ಎಷ್ಟು ಜನ ಇದ್ದೀರಾ? ಖಂಡಿತವಾಗ್ಲಿ ಕಾಮೆಂಟ್ ಮಾಡಿ. Thank you.